ಅಕ್ಷರಧಾಮ ಶಿಕ್ಷಣ ಸಂಸ್ಥೆಯಲ್ಲಿ ಮಕ್ಕಳ ತಾಯಂದಿರಿಗೆ ಉಡಿ ತುಂಬುವ ವಿನೂತನ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಅಫ್ಜಲ್ಪುರ್ ತಾಲೂಕಿನ ಬಂದರ್ವಾಡ್ ಗ್ರಾಮದ ಅಕ್ಷರಧಾಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ ರವಿವಾರದಂದು ವಿನೂತನವಾದ ಮಕ್ಕಳ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಪಾಲಕರ ಸಭೆ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮಕ್ಕೆ ಬಂದ ಪಾಲಕರ ಸಮ್ಮುಖದಲ್ಲಿಯೇ ಅವರ ಮಕ್ಕಳ ಶೈಕ್ಷಣಿಕ ಏಳಿಗೆ, ಅವರ ಬುದ್ಧಿಮಟ್ಟದ ಬೆಳವಣಿಗೆ ಕುರಿತು ಸಭೆಯಲ್ಲಿ ಪಾರದರ್ಶಕವಾಗಿ ಸಿಬ್ಬಂದಿ ವರ್ಗದವರು ತಿಳಿ ಹೇಳಿ ವಿಷಯಗಳ ಕುರಿತು ಚರ್ಚಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ವೇದಮೂರ್ತಿ ಗದಗಯ್ಯ ಸ್ವಾಮಿ ಹೂವಿನಹಳ್ಳಿ ಹಾಗೂ ಕಾರ್ಯಕ್ರಮದ ನೇತೃತ್ವವನ್ನು ಶ್ರೀ ಶರಣಪ್ಪ ಸಾವು ಹೂವಿನಹಳ್ಳಿ, ಮುಖ್ಯ ಅತಿಥಿಗಳಾಗಿ ನಿಂಗಪ್ಪ ಹಳ್ಳಿ, ದಿಗಂಬರ್ ಪೂಜಾರಿ ಹಸರಗುಂಡಗಿ, ಘನ ನೇತೃತ್ವವನ್ನು ಸಾಹೇಬರ್ ರಾಜ್ ದರ್ಗಾ, ಅಮೃತ್ ಚಿನ್ಮಳ್ಳಿ, ಶಿವಶಂಕರ್ ಪೂಜಾರಿ, ಕಲ್ಯಾಣಿ ಪೂಜಾರಿ, ದಿಲೀಪ್ ಪೂಜಾರಿ, ಆ, ಶಬ್ ಜಾನಿ ದರ್ಗಾ, ದತ್ತು ತಳವಾರ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟರು. ಮಾತೃಮಡಿಲು ಕಾರ್ಯಕ್ರಮವನ್ನು ಶಾಲೆಯ ಕಾರ್ಯದರ್ಶಿಯಾದ ಸನಾ ಆರ್ ಇನಾಮದಾರ್ ಹಾಗೂ ಸಂಸ್ಥೆಯ ಸದಸ್ಯರಾದ ಜೈನಾಬಿ ನಿಂಬಾಳ್ಕರ್ ಆ, ಮತ್ತು ಸಿಬ್ಬಂದಿ ವರ್ಗದವರು ಈ ಒಂದು ಸಂ ಸಾಂಸ್ಕೃತಿಕವಾದ ಕಾರ್ಯಕ್ರಮವನ್ನು ಉಡಿ ತುಂಬುವುದರ ಮುಖಾಂತರ ಆ, ಎಲ್ಲ ತಾಯಂದಿರಿಗೆ ಸನ್ಮಾನಿಸಿದರು ಎಂದು ಸಂಸ್ಥೆಯ ಅಧ್ಯಕ್ಷರಾದ ರಿಯಾಜ್ ಇನಾಮದಾರ್ ಅವರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ ಈ ಒಂದು ವಿಷಯವನ್ನು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಭಾಗಿಯಾದ ಯಶಸ್ವಿ ಮಾಡಿಕೊಟ್ಟಂತಹ ನಮ್ಮ ಎಲ್ಲ ನನ್ನ ಸಿಬ್ಬಂದಿ ವರ್ಗ ಹಾಗೂ ಪಾಲಕರಿಗೂ ನನ್ನ ಕಡೆಯಿಂದ ವಂದನೆಗಳನ್ನು ಹೇಳುತ್ತೇನೆ ಎಂದು ತಿಳಿಸಿದರು.
ಕಲಿಬಟ್ಟು ಬಿಟ್ರೆ ಖುಷಿ ಆಗ್ತೀವಿ ನಾವು. ನಿಮಗೆ ಎ ಪ್ಲಸ್ ರ್ಯಾಂಕ್ ಬಂದವು, ನಿಮ್ಮ ಮಕ್ಕಳು ಹುಷಾರದವು ಅಂದ್ರ ನಮಗ್ ನಿಮಗೆ ಏನಾಗ್ತದಪ್ಪ ಅಂದ್ರ, ನಮ್ಗೆಲ್ಲ ಶಾಲೆ ಟೀಚರು ಸರ್ ನಮ್ಮ ಮಗ ಬಹಳ ಹುಷಾರದನ, ನಮ್ಮ ಮಗಳು ಬಹಳ ಹುಷಾರಂದ್ರ ಹುಷಾರಾಗಲ್ಲ. ನಾವ್ ಎಷ್ಟು ಪ್ರಮಾಣಿತ ಕಲಿಸ್ತೀವೋ, ಅವ್ರು ಎಷ್ಟು ಕಲ್ಕೊಂಡ್ರ ಅದು ಹುಷಾರಾದಂಗ. ಈಗ ನಾನು ಗುಲ್ಬರ್ಗದಾಗ ನನ್ನ ಮಗಳಿಗೆ ಹಾಕಿದ್ದ, ಅವರು ಪೇರೆಂಟ್ಸ್ ಮೀಟಿಂಗ್ ಮಾಡ್ತಿರು, ಎಲ್ಲವೂ ಎ ಪ್ಲಸ್ ರಿಸಲ್ಟ್ ಹೇಳ್ತಿರೋರು. ಆಕಿ ರಿಯಲ್ ಆಗಿ ಎ ಪ್ಲಸ್ ರಿಸಲ್ಟ್ ಇದ್ದಿಲ್ಲ. ನಮ್ಮ ಖುಷಿಗಾಗಿ ಒಂದ್ ಲಕ್ಷ ರೂಪಾಯಿ ಪೇಮೆಂಟ್ ತಗೋ ಸಲುವಾಗಿ ನಮ್ಗೆಲ್ಲ ಯೂನಿಫಾರ್ಮಿಗೆ ಇಷ್ಟು ದುಡ್ಡು ತಗೋತೀವಿ, ನಾವು ವ್ಯಾನಿಗೆ ಇಷ್ಟು ದುಡ್ಡು ತಗೋತೀವಿ, ಟೆಕ್ಸ್ಟ್ ಬುಕ್ಕಿಗೆ ಇಷ್ಟು ದುಡ್ಡು ತಗೋತೀವಿ, ನಾವು ಇಂಥ ದೊಡ್ಡ ಸಾಲಿಗೆ ಹಾಕಿವಿ ಅಂತ ನಿಮ್ಮ ಮನೆಗೆ ನಿಮ್ಮ ಮನೆಗೆ ಬಂದ ಬೀಗರಿಗೆ ಹೆಮ್ಮೆ ಹೇಳೋ ಸಲುವಾಗಿ ಅದರ ಹೊರತಾಗಿ ನಿಮ್ಮ ಮಕ್ಕಳ ಅಭಿವೃದ್ಧಿ ಅದರಿಂದ ಆಗಲ್ಲ. ನಾನು ಒಬ್ಬ ಪಾಲಕನು ಇದ್ದೀನಿ, ಕೆಲಸ ಗುರುನು ಇದ್ದೀನಿ, ಶಾಲೆ ಅಧ್ಯಕ್ಷನು ಇದ್ದೀನಿ, ಆಮೇಲೆ ಇನ್ನೊಂದು ಶಾಲೆ ನಮ್ಮ ಮಕ್ಕಳಿಗೆ ಕಲ್ಸೋ ಒಂದು ನಿಮ್ಮಂಗ ಪೇರೆಂಟ್ಸ್ನು ಇದ್ದೀನಿ. ಆ ಶಾಲೆಯವರು ಏನ್ ಮಾಡ್ಲಕತ್ತಾರ ಅಂದ್ರೆ ನಿಮ್ಮ ಮಕ್ಕಳಿಗೆ ಒಂದು ಹೈಜಾಕ್ ಮಾಡೋದು. ನಾವೇನ್ ಮಾಡಿವಿ? ವಿ ಎಲ್ ಭಟ್ ಸ್ಕೂಲಿಗೆ ಹಾಕಿವಿ, ನಾವೇನ್ ಹಾಕಿವಿ, ಯಶಸ್ವಿನಿಗೆ ಹಾಕಿವಿ, ನಾವು ಎಡಿಸನಿಗೆ ಹಾಕಿವಿ, ನಾವು ಎಸ್ ಬಿ ಆರ್ ಶಾಲೆಗೆ ಹಾಕಿವಿ, ನಾವು ನಮ್ಮ ಮಗಳಿಗೆ ಎರಡೂವರೆ ಲಕ್ಷ ಫೀಸ್ ಕಟ್ಟಲತ್ತೀವಿ ಅಂತೇಳಿ ಇನ್ನೊಬ್ಬರಿಗೆ ಹೇಳ್ಕೊಳ್ಳೋ ಸಲುವಾಗಿ ಹೊರತು ನಿಮ್ಮ ಮಕ್ಕಳ ಅಭಿವೃದ್ಧಿಗಲ್ಲ. ನಾವ್ ಏನ್ ಮಾಡ್ಬೇಕಂದ್ರ ನಮ್ಮ ಮಕ್ಕಳಿಗೆ ಎಲ್ ಕೆ ಜಿ.
ನಮ್ಮ ಮಗು ಅಂದ್ರೆ ಎಲ್ ಕೆ ಜಿ ಎಷ್ಟು ಬರಬೇಕು, ಹೆಚ್ಚು ಕಲ್ಸ್ರು ಹುಚ್ಚಾತವ. ನೀವೇನ್ ಮಾಡಕತ್ತೀರಿ? ನಿಮ್ಮ ಮಕ್ಕಳಿಗೆ ಗಪ್ ಕುಂದ್ರ ಸಲುವಾಗಿ ನೀವು ಮೊಬೈಲ್ ಕೊಡಕತ್ತೀರಿ. ಮೊಬೈಲ್ ಕೊಟ್ರ ಮಾನಸಿಕ ಖಿನ್ನತೆ ಆಗ್ತಾವ, ಅವ್ರಿಗೆ ಅಭಿವೃದ್ಧಿ ಆಗಲ್ಲ. ನೀವು ಊಟ ಮಾಡುವಂದ್ರು ಮೊಬೈಲ್ ಕೊಡ್ತೀರಿ, ಹೋಮ್ವರ್ಕ್ ಮಾಡುವಂದ್ರು ಮೊಬೈಲ್ ಕೊಡ್ತೀರಿ, ಶಾಲೆಗೆ ಹೋಗಲ್ಲಂದ್ರು ಮೊಬೈಲ್ ಕೊಡ್ತೀರಿ, ಗಪ್ ಕುಂದಿರ್ತೀರಿ. ನಿಮ್ ಟೆನ್ಷನ್ ದೂರ ಮಾಡ್ಸೋ ಸಲುವಾಗಿ ಅವ್ರಿಗೆ ಮೊಬೈಲ್ ಗಪ್ಪಾಗಿ ಮಾಡಿಸ್ಲಕತ್ತೀರಿ. ಅದರಿಂದ ನಿಮ್ಮ ಮಕ್ಕಳು ಹಾಳಾಗತ್ತಾವ. ನಾ ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ, ಎಲ್ ಕೆ ಜಿಗೆ ಎ ಬಿ ಸಿ ಡಿ ಬರಬೇಕು, second A B C D ಬರಬೇಕು, ಒನ್ ಟು ತ್ರೀ ಹಂಡ್ರೆಡ್ ಬರ್ಬೇಕು, ಮುಗೀತು. ಹೆಚ್ಚಿಗೆ ಓದೋ ಅವಶ್ಯಕತೆ ಇಲ್ಲ ಅವ್ರಿಗೆ. ನಾವು ಒಂದನೇ ತರಗತಿಗೆ ನಮ್ಮ ಮಗು ಬಂತಂದ್ರ ಅ ಇ ಕ ಖ ಗಿ ಗಿ ಬರಬೇಕು, ಎರಡರ ತನ, ಮೂರರ ತನ, ನಾಲ್ಕರ ತನ, ಐದರ ತನ ಮಗ್ಗಿ ಬರಬೇಕು, ಸರಳ ಶಬ್ದ ಬರಬೇಕು, ಮುಗೀತು. ಎರಡನೇ ಬಂದಾಗ ನಿಮ್ಮ ಮಗು ಸ್ವಲ್ಪ ಸ್ವಲ್ಪ ಓದ್ಲಿಕ್ಕೆ ಬರಬೇಕು, ಸ್ವಲ್ಪ ಕೂಡ್ಸೋ ಲೆಕ್ಕ ಬರಬೇಕು, ಸ್ವಲ್ಪ ಕಳೆಯೋ ಲೆಕ್ಕ ಬರಬೇಕು, ಮುಗೀತು. ಮೂರನೇ ಬಂದಾಗ ಏನಾಗಬೇಕು? ಕನ್ನಡ ಸ್ವಲ್ಪ ಓದ್ಲಿಕ್ಕೆ ಬರಬೇಕು, ಇಂಗ್ಲಿಷ್ ಶಬ್ದಗಳು ಗೋಚರಿಸಬೇಕು, ಹಿಂದಿ ಬರಬೇಕು, ಎರಡರ ಮಗ್ಗಿ ಬರಬೇಕು, ಗುಣಾಕಾರ ಲೆಕ್ಕ ಬರಬೇಕು, ಸ್ವಲ್ಪ ಭಾಗಾಕಾರ ಲೆಕ್ಕ ಬರಬೇಕು, ಮುಗೀತು. ನಾವು ಐದನೇ ಏನ್ ಕಲಿಸ್ಬೇಕು ಅದೇ ಕಲಿಸ್ಬೇಕು, ಆರನೇ ಏನ್ ಕಲಿಸ್ಬೇಕು ಅದು. ಇವೆಲ್ಲ ಗ್ಯಾಪ್ ಇಲ್ಲಾರ್ದಂಗ ನಾವು ಹೋದೇವು ಅಂದ್ರೆ ನಮ್ಮ ಮಗಳು ಅಥವಾ ನಮ್ಮ ಮಗ ಹತ್ತನೇ ಎಕ್ಸಾಮ್ ಹೋಗಿ ವಿತೌಟ್ ಚೀಟಿ ಮಾಡ್ಲಾರ್ದೆ ಏಯ್ಟಿ ಸೆವೆಂಟಿ ಪರ್ಸೆಂಟೇಜ್ ಆಗ್ತಾನ, ಸಾಕು. ನಾವೇನ್ ಮಾಡ್ಲಕತ್ತೀವಿ? ಇನ್ನೂ ಓದು, ಎರಡನೇ ಬಿ ಸಿ ಡಿ ಆಗ್ಯದ, ಇನ್ನೂ ಓದು, ಟೀಚರ್ಗೆ ಇನ್ನೂ ಹೋಮ್ವರ್ಕ್. ನಾಲ್ಕು ಜನ ಫೋನ್ ಮಾಡ್ತಾರ, ನಮ್ಗೆ ಹೋಮ್ವರ್ಕ್ ಹಾಕಲಾಗಿರಿ, ನಾಲ್ಕು ಪೇಜ್ ಹಾಕಿಸ್ರಿ, ಐದು ಪೇಜ್ ಹಾಕಿಸ್ರಿ. ಏನ್ ಮಾಡ್ತೀರಿ ಐದು ಪೇಜ್ ಆರು ಪೇಜ್ ಹೋಮ್ವರ್ಕ್ ತಗೊಂಡು? ನಿಮ್ ಕಾಪಿ ಹಾಳು, ಪೆನ್ ಹಾಳು, ನಿಮ್ಮ ಮಕ್ಕಳ ಟೈಮ್ ವೇಸ್ಟ್ ಹಾಳು. ಅಷ್ಟು. ಮಾ.